ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಬಾಗೇಪಲ್ಲಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದಲ್ಲಿ ಮುಖ್ಯ ರಸ್ತೆ ಇದ್ದು ಇಲ್ಲದಂತಾಗಿತ್ತು. ಯಾಕೆಂತಂದರೆ ಇದು 100 ಅಡಿ ಅಗಲವಿದ್ದರೂ ಕೂಡ ಈ ರಸ್ತೆಯಲ್ಲಿ ಒಂದು ವಾಹನ ಸಂಚಾರಕ್ಕೂ ಕೂಡ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದಕ್ಕೆ ಕಾರಣ ಬಾಗೇಪಲ್ಲಿರುವಂಥ ಫುಟ್ಪಾತ್ ವ್ಯಾಪಾರಸ್ಥರು ರಸ್ತೆಯನ್ನು ಒತ್ತುವರಿ ಮಾಡಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದರು. ಇದರಿಂದ ಅನೇಕ ಬಾರಿ ಸಾರ್ವಜನಿಕರಿಂದ ಅಧಿಕಾರಿಗಳ ಮೇಲೆ ಒತ್ತಡ ಬಂದರೂ ಸಹ ಈ ತೆರವುಗೊಳಿಸುವಂಥ ಕಾರ್ಯ ಯಶಸ್ವಿ ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ನಡೆದ ಬೆಳವಣಿಗೆಯಲ್ಲಿ ಫುಟ್ಪಾತ್ ತೆರವುಗೊಳಿಸಲು 3 ದಿನಗಳ ಕಾಲಾವಕಾಶ ಕೊಟ್ಟು ಮೈಕ್ ಅನೌನ್ಸ್ಮೆಂಟು ಸಹ ಪುರಸಭೆ ವತಿಯಿಂದ ಮಾಡಲಾಗಿತ್ತು. ಆದರೆ ಕೆಲವೊಂದು ವ್ಯಾಪಾರಸ್ಥರು ಅಂಗಡಿಗಳನ್ನು ತೆರವುಗೊಳಿಸಿದರೆ ಒಂದಷ್ಟು ಜನ ತೆರವುಗೊಳಿಸಿರಲಿಲ್ಲ. ಇದರಿಂದ ಪುರಸಭೆ ಮುಖ್ಯಾಧಿಕಾರಿ ಪೊಲೀಸ್ ಅವರ ಜೊತೆ ಸೇರಿ ಜಂಟಿ ಕಾರ್ಯಾಚರಣೆ ನಡೆಸಿ ಫುಟ್ಪಾತ್ ತೆರವುಗೊಳಿಸುವಂಥ ಕಾರ್ಯವನ್ನು ಮಾಡಲಾಯಿತು. ಬಾಗೇಪಲ್ಲಿ ಪಟ್ಟಣದಲ್ಲಿ DVG ರಸ್ತೆ ಒಂದೇ ಮುಖ್ಯ ರಸ್ತೆ ಆಗಿದೆ. ಇದೇ ರಸ್ತೆಯಲ್ಲಿ ಶಾಲಾ ಕಾಲೇಜುಗಳಿಗೆ, ಸರ್ಕಾರಿ ಕಚೇರಿಗಳಿಗೆ, ಸಾರ್ವಜನಿಕರು ಓಡಾಡುವಂಥದ್ದು ಎಲ್ಲದಕ್ಕೂ ಕೂಡ ಈ ಒಂದು ರಸ್ತೆ ಬಿಟ್ಟರೆ ಮತ್ತೊಂದು ರಸ್ತೆ ಇಲ್ಲ. ಹಾಗಾಗಿ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಕೆಲಸಗಳಿಗೆ ಬಂದಾಗ ವಾಹನಗಳನ್ನು ನಿಲುಗಡೆ ಮಾಡಲಿಕ್ಕೂ ಸಾಧ್ಯವಾಗದಷ್ಟು ಫುಟ್ಪಾತ್ ಒತ್ತುವರಿಯಾಗಿತ್ತು. ಇದು 100 ಅಡಿ ಅಗಲ ರಸ್ತೆನ ಎನ್ನುವ ಅನುಮಾನವನ್ನು ಕೂಡ ಸಾರ್ವಜನಿಕರಿಗೆ ಮೂಡಿಸಿತ್ತು. ಇಂಥ ಸಂದರ್ಭದಲ್ಲಿ ಫುಟ್ಪಾತ್ ತೆರವುಗೊಳಿಸುವಂಥ ಕಾರ್ಯ ಮಾಡಲೇಬೇಕಾಗಿತ್ತು. ಯಾಕೆಂತಂದರೆ ದಿನದಿಂದ ದಿನಕ್ಕೆ ಬಾಗೇಪಲ್ಲಿ ಪಟ್ಟಣಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಗ್ತಿದೆ. ನಾವು ಹಿಂದೆ 10 ವರ್ಷಗಳ ಹಿಂದೆ ಹೋಲಿಕೆ ಮಾಡಿದಾಗ ಅಷ್ಟೊಂದು ಜನದಟ್ಟಣೆ ಬಾಗೇಪಲ್ಲಿ ಪಟ್ಟಣದಲ್ಲಿ ಇರಲಿಲ್ಲ. ಆದರೆ ಇತ್ತೀಚೆಗೆ ಬರುವಂಥ ಜನರ ಓಡಾಟ, ವಾಹನಗಳ ಪಾರ್ಕಿಂಗಿಗೆ ಮತ್ತು ಆಸ್ಪತ್ರೆಗಳಿಗೆ, ಸರ್ಕಾರಿ ಕಚೇರಿಗಳಿಗೆ, ಪುರಸಭೆಗೆ ಬೆಂಗಳೂರು ಮಾರ್ಗವಾಗಿ ಹೋಗುವಂಥ ರಸ್ತೆ ಇದೊಂದೇ ಆಗಿದ್ದು, ಇಲ್ಲಿ ಒತ್ತುವರಿಯಾಗೋದ್ರಿಂದ ಒಂದು ವಾಹನ ಸಂಚಾರ ಮಾಡಿದ್ರೆ ಮತ್ತೊಂದು ವಾಹನಕ್ಕೆ ಜಾಗ ಇಲ್ಲದಂತಾಗಿತ್ತು. ಈ ಫುಟ್ಪಾತ್ ತೆರವಿನಿಂದ ಒಂದಷ್ಟು ಜನ ವ್ಯಾಪಾರಸ್ಥರಿಗೆ ತೊಂದರೆ ಆಗಿರ್ಬೋದು. ಆದರೆ ಪ್ರತಿನಿತ್ಯ ಬಾಗೇಪಲ್ಲಿಗೆ ಬರುವಂತಹ ಸಾವಿರಾರು ಸಾರ್ವಜನಿಕರಿಗೆ ಇದರಿಂದ ಅನುಕೂಲ ಆಗಿದೆ ಅಂದರೆ ತಪ್ಪಾಗಲಾರದು. ಇದು ಇವತ್ತಿನ ವಿಷಯ ಸ್ನೇಹಿತರೆ. ಈ ಫುಟ್ಪಾತ್ ತೆರವು ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಬಾಗೇಪಲ್ಲಿ ಸುದ್ದಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.